ಎಲ್ಲರಿಗೂ 79ನೇಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಈ ವಿಡಿಯೋನಾಗ ನಾವು ಸ್ವಾತಂತ್ರ್ಯ ದಿನಾಚರಣೆ ಸ್ಪೆಷಲ್ ವಿಡಿಯೋ ಬಗ್ಗೆ ತಿಳ್ಕೊಳ್ಳೋಣ. ನೀವು ನೋಡಿರ್ಬೋದ, ನಮ್ಮ ಭಾರತದ ಏನು ವೀಕ್ಷಕರೇ ಫ್ಲ್ಯಾಗ್ ಐತಿ ಅಥವಾ ಜೆಂಡಾ ಐತ್ಲ ರೀ, ಅದ್ರಾಗ ಮೂರು ಕಲರ್ಗಳು ಇದಾವ. ಒಂದನೇದು ಯಾವ್ದ್ರಿ? ಕೇಸರಿ ಐತಿ, ಎರಡನೇದ ಬಿಳಿ ಐತಿ, ಮೂರನೇದ ಹಸಿರು ಐತಿ. ಮೂರು ಕಲರ್ ಬೇರೆ ಬೇರೆ ಮೀನಿಂಗನ್ನು ಕೊಡ್ತಾವ. ನಾನು ಇವತ್ತಿನ ಈ ವಿಡಿಯೋನಾಗ ಅವು ಮೂರು ಕಲರ್ ಯಾವ್ಯಾವ ಮೀನಿಂಗನ್ನು ಕೊಡ್ತಾವ ಅಂತ ತಿಳ್ಕೊಳ್ಳೋಣ. ಮತ್ತು ಅದನ್ನು ಬಳಸಿ ಸ್ಟಾಕ್ ಮಾರ್ಕೆಟ್ನಾಗ ನಾವು ಯಾವ ಥರ ಹೂಡಿಕೆ ಅಥವಾ ಟ್ರೇಡಿಂಗ್ ಮಾಡ್ಬೋದು ಅಂತ ಅದ್ರಲ್ಲೇನೋ ನಾವು ಪಾಠವನ್ನು ಕಲಿಬೋದು. ನಾನು ಆ ಪಾಠ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ನೋಡಿರ್ಬೋದ, ಭಾರತದ ಫ್ಲ್ಯಾಗ್ ಫಸ್ಟ್ ಯಾವ್ದು ಕಲರ್ ಇರ್ತೈತ್ರಿ? ಆರೆಂಜ್ ಕಲರ್ ಇರ್ತೈತಿ, ಕೇಸರಿ ಬಣ್ಣ. ಕೇಸರಿ ಬಣ್ಣ ವೀಕ್ಷಕರೇ ಸಾಮಾನ್ಯವಾಗಿ ಸಾಹಸದ ಪ್ರತೀಕ ಇರ್ತೈತಿ. ಸಾಹಸ, ಕೇಸರಿ ಬಣ್ಣ ಏನೈತೆ ಅದ ಸಾಹಸವನ್ನ ರಿಪ್ರೆಸೆಂಟ್ ಮಾಡ್ತೈತಿ ನಮ್ಮ ಭಾರತದ ಫ್ಲ್ಯಾಗ್ನಾಗ. ಸ್ಟಾಕ್ ಮಾರ್ಕೆಟ್ನಾಗು ನೀವು ಏನ್ರೆ ಹೂಡಿಕೆ ಮಾಡ್ಬೇಕಂತಂದ್ರ ಅಥವಾ ಟ್ರೇಡಿಂಗನ್ನು ಮಾಡ್ಬೇಕಂತಂದ್ರ ನಿಮ್ಮ ಕಡೆ ಸಾಹಸ ಭಾಳ ಇರ್ಬೇಕು. ರೊಕ್ಕ ಹೋಗ್ತಾವ, ರೊಕ್ಕ ಕಳ್ಕೊತೇನೆ ಅಂತ ಅಂಜಿಕೆದಿಂದ ನೀವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಅಥವಾ ಟ್ರೇಡಿಂಗ್ ಮಾಡಲಿಲ್ಲ ಅಂತಂದ್ರೆ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕನ ಮಾಡೋಕೆ ಅಸಾಧ್ಯ ಐತಿ. ಅದ ಕಾರಣ ಸ್ಟಾಕ್ ಮಾರ್ಕೆಟ್ನಾಗ ನೀವು ಹೂಡಿಕೆ ಮಾಡ್ಬೇಕಂತಂದ್ರೆ ಸ್ವಲ್ಪ ಸಾಹಸವನ್ನು ತೋರ್ಸಾಕನ ಬೇಕಾಗ್ತೈತಿ. ಅದ ಕಾರಣ ನಿಮ್ಮ ಕಡೆ ಸಾಹಸ ಇರ್ಬೇಕು. ಇದು ವೀಕ್ಷಕರೇ ಒಂದನೇ ಬಣ್ಣ ಆತ. ಎರಡನೇದು ಯಾವ್ದೈತ್ರಿ? ಬಿಳಿ ಬಣ್ಣ, ವೈಟ್. ವೈಟ್ ನಮಗೆ ಶಾಂತಿಯ ಪ್ರತೀಕವನ್ನು ತೋರಿಸ್ತೈತಿ. ಬಿಳಿ ಯಾವಾಗನೂ ಶಾಂತಿ ವೀಕ್ಷಕರೇ. ಸ್ಟಾಕ್ ಮಾರ್ಕೆಟ್ನಾಗ ನೀವು ಹೂಡಿಕೆ ಮಾಡಿರಿ ಅಥವಾ ಟ್ರೇಡಿಂಗನ್ನು ಮಾಡಿರಿ ಅಂತಂದ್ರೆ ನಿಮ್ಮ ಕಡೆ ಶಾಂತಿ ಭಾಳ ಇರ್ಬೇಕು. ಈಗ ನೀವು ಯಾವುದೇ ಕಂಪ್ನಿನ ಹೂಡಿಕೆ ಮಾಡಿರಿ, ಅದು ಕಂಪ್ನಿ ಒಮ್ಮೆ ಹೂಡಿಕೆ ಮಾಡೋಣ ಒಂದೇ ದಿನದ್ನಾಗ 5-10% ಬಿತ್ತಂತಂದ್ರೆ ಯಾವುದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ದಿಂದ ಬಿದ್ರೂ ನೀವು ಅನ್ಸ್ಬಾರ್ದ, ಶಾಂತಿಲೇ ಕುಂಡಿರ್ಬೇಕು. ಏನ್ರೆ ಅಷ್ಟೇನು ಕೆಟ್ಟ ನ್ಯೂಸ್ ಇಲ್ಲ ಐತ, ಬರೇ ಪ್ಯಾನಿಕ್ನಾಗ ಏನ್ರೆ ಸ್ಟಾಕ್ ಬಿದ್ದೈತಂತಂದ್ರೆ ಅಂಥದ್ರನಾಗ ಶಾಂತಿಲೇ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಟ್ರೇಡಿಂಗನ್ನು ಅದೇ ಥರ ವೀಕ್ಷಕರೇ, ಒಂದು ಟ್ರೇಡನ್ನು ತೊಗೊಂಡ್ರೆ ಅಂತಂದ್ರೆ ಸ್ಟಾಪ್ ಲಾಸ್ ಹಿಟ್ ಆಗೋ ತಕ ಅಥವಾ ಟಾರ್ಗೆಟ್ ಹಿಟ್ ಆಗೋ ತಕ ನೀವು ಶಾಂತಿಲೇ ಕುಂಡಿರ್ಬೇಕಾಗ್ತೈತಿ. ಸ್ಟಾಕ್ ಮಾರ್ಕೆಟ್ನಾಗ ಶಾಂತಿ ಮತ್ತು ಪೇಷನ್ಸ್ ಭಾಳ ಬೇಕಾ, ಧೈರ್ಯನೂ ಬೇಕಾ, ಶಾಂತಿನೂ ಬೇಕ್ರಿ. ಅದ ಕಾರಣ ಭಾಳ ಜನ ಇದ್ರಾಗ ಸಕ್ಸಸ್ ಆಗೋದ ಭಾಳ ಕಠಿಣ ಆಗಿರ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ. ಧೈರ್ಯ ಇದ್ದವಂಗ ಶಾಂತಿ ಅಥವಾ ವೀಕ್ಷಕರೇ ತಾಳ್ಮೆ ಇರಂಗಿಲ್ಲ, ತಾಳ್ಮೆ ಶಾಂತಿ ಇದ್ದವಂಗ ಧೈರ್ಯ ಇರಂಗಿಲ್ಲ. ಎರಡೂ ಇದ್ದವನ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕನ ಮಾಡ್ತಾನೆ ಮತ್ತು ಹೂಡಿಕೆ ಮಾಡ್ತಾನೆ ಚಲೋ ಕಂಪ್ನಿಗಳ್ನಾಗ. ಅದ ಕಾರಣ ಬಿಳಿ ಬಣ್ಣನ ನಿಮಗೆ ಗುರ್ತಾಗಿರ್ಬೋದು, ಶಾಂತಿ ಪ್ರತೀಕ ಇರ್ತೈತಿ. ಸ್ಟಾಕ್ ಮಾರ್ಕೆಟ್ನಾಗ ಶಾಂತಿನೂ ವೀಕ್ಷಕರೇ ಬೇಕಾ ಬೇಕಾ ರೊಕ್ಕ ಮಾಡ್ಬೇಕಂತಂದ್ರ. ಮೂರನೇ ಬಣ್ಣ ಯಾವ್ದಂತಂದ್ರೆ ವೀಕ್ಷಕರೇ ಹಸಿರ. ಹಸಿರು ಬಣ್ಣ ಏನು ನಮಗೆ ರೀಪ್ರೆಸೆಂಟ್ ಮಾಡ್ತೈತಂತಂದ್ರೆ ವೈವಿಧ್ಯತೆ. ವೈವಿಧ್ಯತೆ ಅಂತಂದ್ರೆ ವೀಕ್ಷಕರೇ ಡೈವರ್ಸಿಫಿಕೇಶನ್. ಸ್ಟಾಕ್ ಮಾರ್ಕೆಟ್ನಾಗ ಆಗಲಿ ಅಥವಾ ಫೈನಾನ್ಷಿಯಲ್ ವೀಕ್ಷಕರು ಇದೇನು ಜಗತ್ತೈತಿ, ಈ ಜಗತ್ನಾಗ ಡೈವರ್ಸಿಫೈ ಭಾಳ ಇಂಪಾರ್ಟೆಂಟ.
ಸ್ಟಾಕ್ ಮಾರ್ಕೆಟ್ನ್ಯಾಗನು ಯಾವಾಗೂ ನೀವು ಒಂದೇ ಸ್ಟಾಕ್ನ್ಯಾಗ ಹೂಡಿಕೆ ಮಾಡಬಾರ್ದ. ಮತ್ತು ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಬರೀ ಇನ್ವೆಸ್ಟ್ಮೆಂಟನ್ನು ಮಾಡಬಾರ್ದ, ಮತ್ತು ನೀವು ಒಬ್ಬರು ಟ್ರೇಡರ್ ಇದ್ರೆ ಬರೀ ಟ್ರೇಡಿಂಗನ್ನು ಮಾಡಬಾರ್ದ, ಎರಡೂ ಮಾಡ್ಬೇಕಾ. ಆ ಥರ ವೀಕ್ಷಕರೇ, ಎಲ್ಲ ಬ್ಯಾಲೆನ್ಸ್ ಇರ್ಬೇಕು, ಡೈವರ್ಸಿಫೈ ಇರ್ಬೇಕು, ಎಲ್ಲ ಸೆಕ್ಟರ್ನಾಗ ನಿಮ್ದು ರೊಕ್ಕ ಇರ್ಬೇಕು, ಒಂದೇ ಕಂಪ್ನಿನೇ ಹೆಚ್ಚು ರೊಕ್ಕ ಇರಬಾರ್ದು, ಸಮವಾಗಿ ಎಲ್ಲ ಕಂಪ್ನಿಗಳ್ನಾಗ ಇರ್ಬೇಕು ರೊಕ್ಕ. ಮತ್ತೊಂದು ಏನಂತಂದ್ರೆ stock market ಅಂತಂದ್ರೆ ಬರೀ ಸ್ಟಾಕ್ ಮಾರ್ಕೆಟ್ನಾಗನ ರೊಕ್ಕ ಇರಬಾರ್ದು, ಹಲವಾರು ಅಸೆಟ್ ಕ್ಲಾಸ್ಗಳಿದಾವೆ, ಎಲ್ಲ ಅಸೆಟ್ ಕ್ಲಾಸ್ನಾಗ ಇರ್ಬೇಕು, ಸ್ವಲ್ಪ FDನಾಗೂ ಇರ್ಬೇಕು, ಎಮರ್ಜೆನ್ಸಿ ಫಂಡ್ ಅಂತ. ಆ ಥರ ವೀಕ್ಷಕರೇ, ನಮಗೆ ಹಸಿರು ಬಣ್ಣ ರೀಪ್ರೆಸೆಂಟನ್ನು ಮಾಡ್ತೈತಿ. ಹಸಿರು ಬಣ್ಣ ವೈವಿಧ್ಯತೆಯನ್ನು ಹೇಳ್ತೈತಿ, ಡೈವರ್ಸಿಫಿಕೇಷನ್. ಆದ ಕಾರಣ ಹೂಡಿಕೆ ಮಾಡೋದು ಮುಂದೂ ನೀವು ಡೈವರ್ಸಿಫೈ ಆಗಿ ಹೂಡಿಕೆ ಮಾಡ್ಬೇಕು. ಇವು ಮೂರು ಬಣ್ಣಗಳು, ಇವು ಮೂರು ನಮಗೆ ವೀಕ್ಷಕರೇ ಮೀನಿಂಗನ್ನು ಕೊಡ್ತಾವೆ ಹೂಡಿಕೆದಾರರ ಅಥವಾ ಟ್ರೇಡರ್ ಆಗಿ ಸ್ಟಾಕ್ ಮಾರ್ಕೆಟ್ನಾಗ. ಆದ ಕಾರಣ ವೀಕ್ಷಕರೇ, ಇಂಥದ್ರಿಂದನೂ ನಾವು ಸ್ಟಾಕ್ ಮಾರ್ಕೆಟನ್ನು ಕಲಿಬೋದಂತ ನಿಮಗೆ ಗುರ್ತಾಗಿರ್ಬೋದಂತ ನನಗೆ ಅನಿಸ್ತೈತಿ. ಮೇನ್ ಏನಂತಂದ್ರೆ ಸ್ವತಂತ್ರ ದಿನಾಚರಣೆ ಇತ್ತು, ಆದ ಕಾರಣ ಇವು ಮೂರು ಬಣ್ಣದ ಮೀನಿಂಗ್ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಯಾವ ಥರ ಉಪಯೋಗಿಸ್ಬೋದಂತ ನಾನು ನಿಮಗೆ ತಿಳಿಸೀನಿ. ಹೆಂಗೆ ಅನ್ಸೈತಿ ಈ ವಿಡಿಯೋ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಭಾರತ್ ಮಾತಾ ಕಿ ಜೈ.